ಈ ಲಕ್ಷ್ಮಿ ಇಲ್ಲೇ ಬರ್ತೀನಿ ಅಂದ್ಲಲ್ಲ, ಎದಕ್ಕೆ ಇಷ್ಟೊತ್ತಾದ್ರೂ ಬಂದಿಲ್ಲ ಇವಳು? ಇವಳ್ದೊಂದು ಗೋಳಪ್ಪ. ಅಯ್ಯಯ್ಯ, ಅದೇನು ಆಡ್ತಾಳ ಅದೇನು ಬಿಡ್ತಾಳ, ನನ್ನ ಕೈಲಂತ ನಂಬಕ್ಕಾಗಲ್ಲ ಇವೆಣ್ಣ. ಇಲ್ಲಿಗೆ ಬರ್ತೀನಿ ಕಣೆ ಕಮಲಮ್ಮ ನೋಟರ್ತಕ ಅಂದ್ಲು, ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಇವಳು. ಹೇ ಈ ಮುಂಡೆ ಇಲ್ಲೇ ನಿಂತವಳ, ಇವಳು ಬಾಡಿಗಾರ್ಡ್ ಇಲ್ಲ. ಹೆಂಗಾದ್ರೂ ರೇಗ್ಸಿ ಇವಳನ್ನ ಇವತ್ತು ಅಳಿಸ್ತೀನಿ ಹೊಸಿ ಐತಿ. ಏನೇ ಭಾಗ್ಯ, ನಿನ್ನ ಲವರ್ ಎಲ್ಲೋದ್ನೆ? ಬೋರ್ಲಿಂಗ ಬೋರ್ವೆಲ್ ತೆಗಿಯಕ್ಕೆ ಹೋಗೋಣ? ಎಷ್ಟು ನೆಲ ಗುದ್ದು ಬೋರ್ ತೆಗ್ದವನು? ಹಾಂ, ನೀನು ಹೋಗು, ನಿನ್ನನ್ನು ಗುದ್ದು ನೀರು ತೆಗಿತಾನಂತ. ಎಂತ ಮಾತಾಡ್ತೀಯೇ? ಹಾಂ, ಯಾವನ ಗೊತ್ತಿಲ್ಲದೆ ಇದ್ದವನ್ನ ಗೊತ್ತು ಅನ್ನೋ ಥರ ಹೇಳ್ಕೊಂಬರ್ತೀನಿ ನೀನು ಊರಲ್ಲೆಲ್ಲ. ನಾನು ಹೇಳ್ಕೊಂಬರ್ಲಾ ನಿಂದು ಯಾರ್ಯಾರ ಜೊತೆ ಆಗೈತೆ ಅಂತೇಳಿ? ಅದ್ಯಾವನ ಪ್ರಮೋದ ಪ್ರಮೋ ಅಂತ ಅವನ ಹತ್ರ ಲಲ್ಲೆ ಹೊಡ್ಕೊಂಡು ನಿಂತಿರ್ತೀಯ. ಆಮ್ಯಾಗ ಇಲ್ಲಿ ಸಾವುಕಾರ ನಿನ್ನ ಹಿಡ್ಕೊಂಡು ಹೇಳ್ಕೊಂಡಿದ್ದು ಎಲ್ಲ ಹೇಳ್ಕೊಂಬರ್ಲಾ? ನಿನ್ನ ಗಂಡಂಗೆ ಹೇಳ ಮೊದಲು. ಏ ನಾನೇನು ಡಬಲ್ ಮೀನಿಂಗ್ ಮಾತಾಡಿಲ್ಲ, ನಾನಂದಿದ್ದು ಬೋರಿಂಗ್ ಕುಳಿ ತೆಗ್ದವನ ಅಂತ ಕೇಳಿದ್ದು. ಎಷ್ಟು ನೆಲದಾಗ ತೆಗ್ದವನ, ಎಷ್ಟು ಬೋರಿಂಗ್ ಕುಳಿ ತೆಗ್ದವನ ಅಂತ ಕೇಳಿದ್ದು. ನೀನೇನು ಒಳ್ಳೆ ಡಬಲ್ ಮೀನಿಂಗಲ್ಲಿ ನೀನು ಹೋಗು ಗುದ್ದು ತೆಗಿತಾನೆ ಅಂತಿ? ಹಾಂ, ಎಂತ ಮಾತಾಡ್ತೀನಿ ನೀನು? ಹಾಂ, ನಾನು ಸಿಂಗಲ್ ಮೀನಿಂಗ್ ಹೇಳಿದ್ದು, ನೀನು ಹೋಗು ನಿಮ್ಮಲ್ದಾಗುವೆ ಗುದ್ದಿ ನೀರು ತಕೊಡ್ತಾನೆ ಅಂತೇಳಿ.
ನೀನು ಡಬಲ್ ಮೀನಿಂಗ್ ಹೇಳಿದ್ದು ಅಂತ ನನಗೆ ಗೊತ್ತೈತಿ. ಎದಕ್ಕೆ ಡಬಲ್ ಮೀನಿಂಗ್ ಮಾತಾಡ್ತಿ?
ಹಾಂ, ನೀನು ಡಬಲ್ ಮೀನಿಂಗ್ ಹೇಳಿಯ ಅಂದ್ರೆ ನಾನು ಡಬಲ್ ಮೀನಿಂಗ್ ಹೇಳೀನಿ. ನಾ ನೀನು ಸಿಂಗಲ್ ಮೀನಿಂಗಲ್ಲಿ ಹೇಳಿಯ ಅಂದ್ರೆ ನಾನು ಸಿಂಗಲ್ ಮೀನಿಂಗಲ್ಲಿ ಹೇಳೀನಿ. ಹೋಗು ಸುಮ್ಕ. ಹಾಂ, ಡಬಲ್ ಸಿಂಗಲ್ ಅನ್ಕೊಂಬಂದವಳೆ. ಡಬಲ್ ಮೀನಿಂಗ್ ಅಂದ್ರೇನೆ? ಏನಮ್ಮಿ ಹಂಗಂದ್ರ? ಎದಕ್ಕೆ ಹೇಳ್ತೀನಿ ನನ್ನ ಮುಂದೆ ಬಂದು?
ಇದ್ಯಾಕೆ ಭಾಗ್ಯ, ಇದ್ಯಾವಳ ಮುಳ್ಳಂದಿ ಮಕ್ಕಳು ಇಲ್ಲಿ ನಿಂತವಳ, ಏನೋ ಜಗಳ ಮಾಡ್ಕೊಂಡು?
ಓಹ್, ಮುಳ್ಳಂದಿ ಇವಳೊಬ್ಳು ಬಂದ್ಲು, ಮುಳ್ಳಂದಿ ಮಕ್ಕಳಂತೆ. ನಿನ್ನ ಮುಖ ನೋಡ್ಕೊಂಡಿದ್ದೆ, ನಾಯಿ ತಿಕ್ಕ ಇದ್ದಂಗೆ ಐತೆ, ಹೋಗಿ ಸುಮ್ಕ.
ಓ, ನಂದು ನಾಯಿ ನಿಯತ್ತಾಗವ, ನಾಯಿ ತಿಕ್ಕ ಇದ್ದಂಗಾರು ಐತೆ ನಿಂದು. ಮುಳ್ಳಂದಿ ಬರೀ ಮೈಲೆಲ್ಲ ಮುಳ್ಳು ತುಂಬ್ಕೊಂಡು ಹಿಂಗೆ ಮುಳ್ಳಂದಿ ಮಕ್ತಳೆ ನೀನು. ಮುಳ್ಳ ಮೈಲೆಲ್ಲ ಬೆಳೆಸ್ಕೊಂಡು ಎಲ್ಲಾರ್ಗು ಚುಚ್ಚುದ್ನೇ ನೋಡ್ತಿರ್ತಿ. ತಕೊಂಡೋಗಿ ತಕೊಂಡೋಗಿ ಹಿತ್ತಿಂದ ಅತ್ತಾಗಿಟ್ಟು ಅತ್ತಿಂದ ಇತ್ತಾಗಿಟ್ಟು ಬರೀ ಚುಚ್ಚದೆ ನಿನ್ ಕೆಲಸ. ಏನಾರು ಒಂದಾರು ಒಳ್ಳೆ ಬುದ್ಧಿ ಐತಾ ನಿಂಗೆ? ಏ ಏ ಭಾಗ್ಯ, ಯಾಕೆ ಬಂದವಳು ಇವಳು?
ಅಲ್ಲ ಕಣೆ ಲಕ್ಷ್ಮಿ ಇವಳು, ಹಾಂ ಬೋರ್ಲಿಂಗ ಎಲ್ಲಿ ಮಾಡ್ದ, ಎಲ್ಲಿ ಗುದ್ದು ನೀರು ತೆಗ್ದ ಅಂತ ಕೇಳ್ತಾಳಲ್ಲ ಬಂದು, ಏನು ಹೇಳ್ತಾರೆ ಇವಳಗ?
ಹೇಳ್ಬೇಕಿತ್ತು ಕಣ ಭಾಗ್ಯ, ನೀನು ಹೋಗು ನಿನ್ಗೂ ಗುತ್ತಾಗಿತ್ತಾನೆ ಅಂತ.
ಹ್ಞೂ ಕಣೆ ಲಕ್ಷ್ಮಿ, ನಾನು ಅದನ್ನೇ ಹೇಳಿರೋದು, ಹೋಗು ನೀನು ಹೊಸಿ ನಿನಗೂ ಗುದ್ದಿ ನೀರು ತೆಗಿತಾನ ಅಂತ ಅಂದಿನಿ. ಏ ಏನ್ರಿ ನೀವಿಬ್ರುವೆ? ಓ ಏನೋ ಒಂದು ಮಾತು ಮಾತಾಡೋ ಟೈಮಾಗ ಬಂದ್ಬಿಡ್ತಪ್ಪ ಏನು? ನಾನು ನಾನಂದಿದ್ದು ನಿಮ್ಮ ಬೋರ್ಲಿಂಗ ಎಲ್ಲಿ ನೀ ಗುದ್ದು ನೀರು ತೆಗ್ದ ಹೊಲ್ದಾಗ ಅಂತ ಕೇಳಿದ್ದು, ನೀನು ಡಬಲ್ ಮೀನಿಂಗ್ ಮಾತಾಡ್ತಿ. ಏ ಕಿತ್ತೋದೋಳ, ಸಿಂಗಲ್ ಮೀನಿಂಗ್ ಮಾತಾಡಿದ್ರ ನಾವು ಸಿಂಗಲೇ ಮಾತಾಡ್ತೀವಿ. ನನ್ಗೆ ಪದೇ ಪದೇ ಹೇಳ್ಬೇಡ ನೋಡು, ಎತ್ತಿ ಒದ್ದೆ ಬಿಡ್ತೀನಿ ನಾನು ಇವತ್ತು, ದೊಡ್ಡೋಳು ಅನ್ನೋದು ಕಾಣಲ್ಲ. ಅನ್ನ ನನ್ನ ನಿನ್ನೆ ಬಾವಿ ಬೀಳ್ಸಿ ಸಾಯ್ಸಕ್ ಹೋಗಿದ್ರಿ ಅಲ್ಲ? ಹಾಂ ಲೌಡೀರಾ, ಏನಾದ್ರೂ ಎತ್ತಿಲ್ಲ ಅಂದ್ರೆ ನನ್ನ ಜೀವನ ಏನಾಗ್ತಿತ್ತೆ? ಸತ್ತೋಗ್ಬಿಡ್ತಿದ್ನಲ್ರಿ. ಹಾಂ, ನಮ್ಮಿಬ್ರು ಸಾಯಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಅವಾಗ ಅವಾಗೇನೇ ಆಗಿತ್ತು? ಅವಾಗ ಏನಾಗಿತ್ತು ಬೊಗ್ಳು ಮೊದಲು? ಏ ಲಕ್ಷ್ಮಿ, ಇವತ್ತು ಎರಡರಲ್ಲೊಂದು ತೀರ್ಮಾನ ಆಗ್ಬೇಕಲ್ಲ. ಇವಳು ಗಂಡಂಗ ಮೊನ್ನೆ ಸಾವುಕಾರ ಕೈ ಹಿಡ್ಕೊಂಡಿದ್ದು, ತಪ್ಕೊಂಡಿದ್ದು, ಅದ್ರಲ್ಲಿ ಬೇರೆ ಲೊಟ್ ಲೊಟ್ ಲೊಟ್ನೆ ಮುತ್ಕೊಟ್ಟಿದ್ದು, ಆಮ್ಯಾಗ ಸೊಂಟ ಹಿಡ್ಕೊಂಡಿದ್ದು, ಆಮ್ಯಾಗ ನೆಲಕ್ಕೆ ಬೀಳಿಸಿ ಅವಳ ಮೇಲೆ ಎಗರಿದ್ನಂತೆ. ಪ್ರತಿಯೊಂದು ಹೇಳುಮ ನಡಿಲೆ. ನಡಿಯೇ ಲಕ್ಷ್ಮಿ, ಇವತ್ತು ಇವತ್ತು ಅವಣ್ಣ ಮಟನ್ ಕುಯ್ಯೋದೆಲ್ಲ ತಗೊಂಡು ಇವಳು ಕತ್ಕೊದ್ಬಿಡ್ಲಿ. ನಡಿ ಹೋಗಮ್ಮ, ಹೇಳಮ್ಮ ನಡಿ. ಇದೇನಪ್ಪ ಈ ಮುಂಡೆರು ಹೋಗಿ ಎಲ್ಲ ವಿಚಾರನ ಹೇಳ್ಬಿಡ್ತಾರ. ಅಯ್ಯೋ, ನನ್ನ ಗಂಡಂಗೆ ಈ ವಿಚಾರ ಎಲ್ಲ ಗೊತ್ತೇ ಇಲ್ಲ, ಗೊತ್ತಾದ್ರೆ ನಿಜವಲ್ವೇ ಕತ್ನ ಚರ್ ಚರ್ ಚರ್ನ ಕೂತ್ಬಿಡ್ತಾರ. ಏನ ಮಾಡೋದು? ಈ ಮುಂಡೆರ ಹತ್ರ ಓವರ್ ಆಕ್ಟಿಂಗ್ ಆಡ್ಕೊಂಡು ಹೋಗ್ಬಿಡ್ಬೇಕಲ್ಲ ಇಲ್ಲಿಂದ. ಯಪ್ಪ ಏನ ಮಾಡೋದು? ಕಣ್ಣಲ್ಲಿ ಕಣ್ಣೀರು ಬಂದಿಲ್ಲ ಅಂದ್ರೆ ಮೊಸಳೆ ಕಣ್ಣೀರು ಹಾಕಿ ಹೋಗ್ಬಿಡುಮ, ಇನ್ನೇನು ಮಾಡೋದು? ನಾನಾಗ ನಾನೇ ಸಿಗ ಕಣ್ಣೆಲ್ಲ ಬಂದು ಇವಳು ರೇಕ್ಸುಮ ಅಂತ ಬಂದೆ, ಇಬ್ರು ಬಂದ್ಬಿಟ್ಟವ್ರೆ ಈಗ. ಈ ಮುಂಡೆ ಇದ್ರೆ ಅವಳು ಬಿಟ್ಕೊಡಲ್ಲ, ಅವಳಿದ್ರೆ ಇವಳು ಬಿಟ್ಕೊಡಲ್ಲ, ಏನ ಮಾಡೋದು?
ನೆನ್ನೆನೆ ಸತ್ತೋಯ್ತಿದ್ದೆ ನಾನು, ಯಾಕೆ ಉಳಿಸ್ಬೇಕಿತ್ತು ನೀವು? ಹಾಂ, ಎದಕ್ಕೆ ಉಳ್ಸಿದ್ರಿ? ನೆನ್ನೆ ತಳ್ಳಿದ್ರಿ ತಾನೇ, ಸತ್ತೋಯ್ತಿದ್ನಲ್ಲ. ಇಂಥವೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡು ನಿನ್ನ ಗಂಡಂಗೆ ಹೇಳ್ತೀನಿ, ನಿಮ್ಮ ಮಕ್ಳಿಗೆ ಹೇಳ್ತೀನಿ, ಸಾವುಕಾರ ನೆಡ್ತಿಗೆ ಹೇಳ್ತೀನಿ, ಹಂಗ ಹಿಂಗ ಅಂತೇಳಿ ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡೋದ್ಕಿಂತ ಒಂದೇ ಸರಿ ಸಾಯಿಸ್ಬಿಡ್ರಿ ಅತ್ತಾಗ, ಯಾರು ಬದುಕ್ತಾರ? ಓಹೋ, ಈ ಮೊಸಳೆ ಕಣ್ಣೀರ ಅವಳು ನಂಬೋದು, ನಾನೇ ನಂಬಕ್ಕಿಲ್ಲ. ನೀನೆಂಥ ಮೊಸಳೆ ಕಣ್ಣೀರು ಬಿಲ್ಡಪ್ ರಾಣಿ ಅನ್ನೋದು ನನಗೆ ಗೊತ್ತೈತಿ. ಹೋಗು ಮುಚ್ಕೊಂಡು. ಇಲ್ಲಿ ಯಾರು ಏನು ಹೇಳ್ಕೊಂಡು ಕುಂತಿಲ್ಲ ಕಣ. ನೀನು ಬಂದು ನೆಲಗುದ್ ನೀರು ತೆಗಿತಾರ ಅಂತ ಕೇಳ್ತಿ ಮತ್ತೆ? ಹಾಂ, ಎಷ್ಟು ನೆಲಗುದ್ ನೀರು ತೆಗ್ದವನೆ ಅಂತ ಕೇಳ್ತಿ ಬಂದು? ಎಂಥದ ಮಾತಾಡೋದು ನೀನು? ನೆಟ್ವಾಗ ಮಾತಾಡಿದ್ರ ನಾವು ನೆಟ್ವಾಗ ಮಾತಾಡುವು, ನೀನೆಂಥದೇ ಮಾತಾಡಿದ್ದು? ಹಾಂ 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 ಬಂದ್ಬಿಟ್ಲು ಇಲ್ಲಿ ಮಾತಾಡಕ್ಕ. ಅಯ್ಯೋಯ್ಯೋ, ಏನು ಇವಳು ಕಣ್ಣೀರ ನೋಡ್ಕೊಂಡು ಕರ್ಗೋಗ್ಬಿಡ್ತಾರೆ ಇಲ್ಲಿ ಮಂದಿ. ಅಯ್ಯೋ, ನಿಮ್ಮಿಬ್ಬರುಗಳ ಜೊತೆ ಮಾತಾಡಿ ನನಗೆ ಏನಾಗಬೇಕಾಗೈತೆ, ನಾನು ಇಲ್ಲಿಂದ ಒಯ್ತೀನಿ ಮೊದಲು.
ಹ್ಞೂ ಹ್ಞೂ ಇಂಥ ನಾಟಕಕ್ಕೇನು ಕಮ್ಮಿ ಇಲ್ಲ, ಎಲ್ಲ ಕಿರ್ಕೊಂಡು ಹೋಯ್ತಾಳೆ ಈಗ.
ದರಿದ್ರದವು ಇವನ್ ನಳ್ಸೋಣ ಅಂತ ಬಂದು ನಾನು ಹೇಳೋಂಗಾಗೋಯ್ತಲ್ಲ.
ಅಲ್ಲ ಕಣೆ ಲಕ್ಷ್ಮಿ, ಈ ಜಯಮ್ಮ ಯಾಕ ಅಳ್ಕೊಂಡು ಹೂ ಅನ್ಕೊಂಡು ಹೋದಲ್ಲ, ಅಲ್ಲ ಕಿರ್ಕಿನಿ ಅನ್ಕೊಂಡು. ನೋಡೆ ಗುಂಡಕ್ಕಯ್ಯ, ಅವಳು ಭಾಗ್ಯ ಒಬ್ಳೆ ನಿಂತವಳೆ, ಯಾರು ಇಲ್ಲ ಅಂತೇಳಿ ಆ ಹೆಣ್ಣು ಅಳಿಸ್ಬೇಕು ಅಂತ ಬಂದವಳಲ್ಲ ಇವಳು. ಹಾ, ಎಂತ ಮನೆ ಹಾಳು ಮುಂಡೆ ಇವಳು ಬಂದ್ಬಿಟ್ಟು ಯಾವನ ಬೋರ್ಲಿಂಗ ಅಂತ ಕಣ ಅವನ ಹೆಸ್ರು ಹಿಡ್ಕೊಂಡು ಈ ಹೆಣ್ಗ ರೇಗಿಸ್ಕೊಂಡು ಹಾ ಎಷ್ಟು ನೇಲ ಗುದ್ದಿ ನೀರು ತೆಗ್ದಾನ ಅಂತ ಕೇಳ್ತಾಳಲ್ಲ ಇವಳು, ಹೆಂಗಿರ್ಬೇಕು ಇವಳು? ಏನೇ ಲಕ್ಷ್ಮಿ ನೀನು ಹೇಳ್ತಿರೋದು ದಿಟ ಏನೇ? ಅವಳು ಹಿಂಗ್ ಕೇಳಿದ್ಲೇನೆ? ಅಯ್ಯೋ, ಎಂಥವ್ರ ಹತ್ರ ಏನ್ ಕೇಳ್ಬೇಕು ಏನ್ ಬಿಡ್ಬೇಕು ಗೊತ್ತಾಗಕ್ಕಿಲ್ಲ ಏನ ಅವಳ್ಗ? ಹಾ, ಆ ಹೆಣ್ಗ ಬೋರ್ಲಿಂಗ ಅನ್ನೋನೇ ಯಾರು ಅಂತ ಗೊತ್ತಿಲ್ಲ ಅಂತ ಹತ್ರ ಹೋಗ್ಬಿಟ್ಟು ಇದೆಲ್ಲ ಎಷ್ಟು ಗುದ್ದು ನೀರು ತೆಗ್ದಾನ ಅಂತ ಕೇಳ್ತಾಳ. ಹಾ, ಎಂತದ ಡಬಲ್ ಮೀನಿಂಗ್ ಮಾತಾಡೋದು ಇವಳು? ಹಾ, ಎಂತದೇ ಮಾತಾಡೋದು ಇವಳು? ಅಯ್ಯಯ್ಯಯ್ಯೋ, ಅದಕ್ಕೆ ಅಂದಿನಿ ಗುಂಡಕಯ್ಯ, ನಿನ್ಗೆಷ್ಟು ನೀನು ಹೋಗು, ನಿನ್ಗೂ ಗುದ್ದಿ ನೀರು ತೆಗಿತಾನ ಅಂತಂದಿನಿ, ಹೋದ್ಲು ಮುಚ್ಕೊಂಡು ಒಳ್ಕೊಂಡು ನಾಟಕ ಮಾಡ್ಕೊಂಡು. ಅಯ್ಯೋ, ಇವಳು ಮೊಸಳೆ ಕಣ್ಣೀರು ಕರ್ಗೋಯ್ತಾರ ಅಂತೇಳಿ. ಈ ಡೈಲಾಗ್ ಕೇಳಿ ನನಗೆ ನಗು ಬಂದ್ಬಿಡ್ತು ಬಿಡ ಲಕ್ಷ್ಮಿ, ಸರಿಯಾಗಿ ಹೇಳ್ ಕಳ್ಸಿ ಅವಳಿಗೆ ಅವತ್ರ.
ಅಲ್ಲ ಸರಿ ಗುಂಡಕಯ್ಯ, ನೀನು ಇವಳು ಒಟ್ಟಿಗೆ ಬಂದ್ರಲ್ಲ ಎದಕ್ಕ? ನೀನು ಅಲ್ಲಿಂದೇ ಬರ್ತಾ ಇದ್ದೆ, ಇವಳು ಆಗಲೇ ಓಡ್ ಬಂದ್ಬಿಟ್ಲು ಮುಂದಕ್ಕೆ. ಅಲ್ಲಿ ಕಾಣಿಸ್ತಿತ್ತು ರೋಡಾಗ. ನಾನು ಅಲ್ಲಿ ಮೇಲೆ ನಿಂತಿದ್ನ, ನೀನು ಅವಳು ಆ ಕಡೆ ರೋಡಿಂದ ಬರ್ತಿದ್ರಲ್ಲ, ಇವಳೊಬ್ಳು ಮಾತ್ರ ಬಂದ್ಲು, ನೀನು ಎದಕ್ಕೆ ಲೇಟಾಗಿ ಬಂದೆ?
ಅಯ್ಯೋ ಲೇ ಭಾಗ್ಯ, ನಿನ್ನ ಹತ್ರ ಒಂದು ವಿಚಾರ ಹೇಳ್ಬೇಕು ಕಣೆ. ಅಯ್ಯೋ ಯಪ್ಪ ಭಗವಂತ, ಇಂಥ ವಿಚಾರ ಕೇಳ್ಬಿಟ್ರೆ ನೀನು ಕಿವಿ ಮುಚ್ಕೊಂಬಿಡ್ತೀಯ, ಇಂಥವೆಲ್ಲ ನನ್ನ ಹತ್ರ ಹೇಳ್ಬಿಡವ ಅಂತೇಳಿ.
ಹೌದೇನೆ ಲಕ್ಷ್ಮಿ, ಅಂಥದ್ದೇನೇ ನಡೀತು?
ಲೇ ಭಾಗ್ಯ, ಇವಳಿಲ್ಲ ಕೊದಂಡು ನೆಂಟಿ, ಅವಳು ಯಾವುದೋ ಒಂದು ಹುಡುಗನ್ನ ಕಿರು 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 ಅನ್ಕೊಂಡು ಮನೆ ಒಳಗೆ ಕರ್ಸ್ಕೊಂಡೊಳೆ ಕಳೆ.
ನೀನು ಹೇಳ್ತಿರೋ ದಿಟ್ಟ ಏನೇ ದಿಟ್ಟ ಏನೇ ಲಕ್ಷ್ಮಿ? ನಂಗಂತೂ ಹಾಲು ಕುಡ್ದಷ್ಟು ಸಂತೋಷ ಐತೈತಿ ನೋಡು. ಆ ನನ್ನ ಮಗನ ಹೆಡ್ತಿ ಯಾವಾಗ ಯಾವನ್ ಜೊತೆಗಾರು ಓಡೈತಾಳೋ ಅಂತ ಕಾಯ್ಕೊಂಡು ಕೂತಿದ್ದೆ. ನನ್ನಂತೇಳೆ ಇರಬೇಕು ನೋಡು, ಇಷ್ಟು ಕಾಯ್ಕೊಂಡು ಕೂತ್ಕೊಳ್ಳೋಳಂದ್ರೆ. ನಾನಂಗ ಆ ಸಾಹುಕಾರಂಗು ನಂಗೂ ಕತೆ ಕಟ್ತಾನ. ನಮ್ಮ ಸಾಹುಕಾರ್ಗ ನಿನ್ನಂದ್ರೆ ಇಷ್ಟ ಅಂತೆ, ಮದುವೆ ಆಗ್ಬಿಡು, ಏ ಮಡಿಕಂತಾರಂತೆ, ಬ ಇದು ಬರ್ಕೊಡ್ತಾರಂತೆ, ತೋಟದ ಮನೆ ಅಡಿಕೆ ತೋಟ ಅದು ಇದು ಬರ್ಕೊಡ್ತಾರಂತೆ ಅಂತ ಅಂತಿದ್ದ. ಇವಾಗ ಅವಳು ಇರ್ತೀನಿ ಇನ್ನೊಬ್ಬನ ಮಡಿಕೊಂಡವಳ. ನನಗೂ ಇದೇ ಬೇಕಾಗಿದ್ದು. ಆ ಕೋದಣ್ಣಗ ಒಂದಲ್ಲ ಒಂದಿನ ಈ ಮಾತನ್ನ ರೇಗ್ಸೇ ರೇಗಿಸ್ತೀನಿ. ಲಕ್ಷ್ಮಿ ನಡಿಯ, ನಾನು ನೋಡ್ತೀನಿ ಯಾವನ್ ಮಡಿಕೊಂಡೋಳೆ ಅಂತೇಳಿ.
ಹ್ಞೂ ಕಣೆ, ಅವಳು ಇರ್ತೀನಿ ಸರಿಯಾಗಿ ಮಾಡ್ತಾವಳೆ ಕೋದಂಡಂಗೆ.
ಅವಳು ನೋ ಅವ್ನು ನೋಡಿದ್ರೆ ಊರ್ ಮಂದಿ ಹೆಣ್ಮಕ್ಳನ್ನೆಲ್ಲ ತಗೊಂಡೋಗಿ ಸಾಹುಕಾರಕ್ಕೆ ಸೆಟಪ್ ಮಾಡ್ಕೊಡ್ತಾನೆ. ಇವಾಗ ನೋಡು ಅವಳು ಎಡ್ತೀನಿ ಮಾಡ್ಕೊಡ್ಬೇಕು, ಅದು ಹೆಂಗ್ ಮಾಡ್ತಾನೆ ಏನೋ ಕಾಣಿಕವ.
ನನಗಂತೂ ಈ ವಿಚಾರ ಕೇಳಿ ಒಂದು ತಪ್ಪಲೆ ಹಾಲು ಕುಡಿಬೇಕು ಅನ್ನಂಗೆ ಐತೈತೆ ಕಣೆ ಲಕ್ಷ್ಮಿ. ಬೇರೆಯವ್ರ ಮನೆ ಹೆಣ್ಮಕ್ಳು ವಿಚಾರ ಹಾಳು ಮಾಡಕ್ಕೆ ಹೋಯ್ತಾನ, ಅವ್ರ ಮನೆ ಹೆಂಡತಿ ಮಕ್ಳದೇ ಆದಾಗ ಹೆಂಗಾಗುತ್ತೆ ಅಂತೇಳಿ ಆ ಬೋಳಿ ಮಕ್ಕಂಗೆ ಅರ್ಥ ಆಗಬೇಕು, ಅರ್ಥ ಆಲಿ.
ಯವ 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 ಅಲ್ಲೇ ಭಾಗ್ಯ ಅಂತ ಹೆಣ್ಣ ನಾನು ಎಲ್ಲೂ ನೋಡಿಲ್ಲ ಕಣೆ. ಅದ್ಯಾವನ ಕರ್ಕೊಂಡು ಹೋಗ್ಬಿಟ್ಟು ಮಂಚದ ಮೇಲೆ ಕೂರಿಸ್ಕೊಂಡು ಮುತ್ತೆಲ್ಲ ಇಸ್ಕೊಂತಾಳ. ಅವನ್ ಮುತ್ತು ಕೊಡೋದ್ಕೂ ಇವಳು ಅಯ್ಯೋ ಲಲ್ಕಿರ್ಕೊಂಡ್ ಮಾತಾಡ್ತಾಳೆ ಕಣೆ. ಒಂಚೂರು ಬೇಸಿಲ್ಲ ಹುಡುಗಿ, ಅಷ್ಟು ಅಲ್ಕಟ್ಟದದು.
ಅಲ್ಲ ಕಣೆ ಗುಂಡಕಯ್ಯ, ಅವಳೇನು ಅವನೇನು ಕೋದಂಡ ಏನು ಒಳ್ಳೆಯವನಾ? ಹಾಂ, ಆ ಸೂಜಿಗುವೆ, ಆ ಇವಳು ಯಾರು, ಅವಳು ಯಾರು, ಕೆಂಚಿಗುವೆ, ಇಬ್ರಿಗುವೆ ಹಾಂ ಬಸ್ರಾಗಿದ್ರು ಇಬ್ರುವೆ. ಏನು ಮಾಡ್ದ ಇವನು ಕೋದಂಡ? ಸಾವುಕಾರ ಹೇಳ್ದವನೇ ತಗ್ಸಾಕ್ಬಿಡ್ರಿ ಅಂತೇಳಿ ಹೋಗಿ ಐವತ್ತು ಸಾವಿರ ಕೊಟ್ಟು ತಗ್ಸಾಕ್ಬಿಟ್ಟು ಅವೆರಡು ಹೆಣ್ಮಕ್ಳು ಜೀವನ ಹಾಳು ಮಾಡ್ಬಿಟ್ನಲ್ಲ ಇವನು. ಹಾಂ, ಇವಳು ಎಡ್ತಿ ಇನ್ನೊಬ್ಬನ ಮಡಿಕಲ್ದೇ ಇರ್ತಾಳ, ಇವತ್ತು ಇನ್ನೊಬ್ಬನ ಮಡಿಕೊಂಡವಳೆ, ನಾಳೆ ಸಾವುಕಾರನ್ ಬೇಕು, ಸಾವುಕಾರನ ಹತ್ರ ರೊಕ್ಕ ಐತೆ ಅಂತೇಳಿ ಇವನ ಕರ್ಕೊಂಡೋಗಿ ಮಲಗಿಸ್ತಾನೇನು ಅಂತ ಅಲ್ಕಟ್ ಸೊಳೆ ನನ್ನ ಮಗ ಇವನು. ಈ ಕೋದಂಡ ಯಪ್ಪ, ಈ ಕೋದಂಡಂಗ ಹಿಂಗೆ ಆಗ್ಬೇಕು ತಕ. ಈ ಬೇರೆ ಹೆಂಗಸ್ರನ್ನೆಲ್ಲ ಹೆಂಗೆ ಆಡಿಸ್ತಿದ್ದ, ಇವಾಗ ಅವಳು ಹೇಳ್ತೀನಿ ಸಾವುಕಾರನ ಹತ್ರ ಮಲಗ್ತಾಳೆ, ಅದು ಒಂದಿನ ಬರುತ್ತೆ ಬಾ.
ಹ್ಮ್ ಅಂತ ದಿನಕ್ಕೋಸ್ಕರ ನಾನು ಕಾಯ್ತಾನೆ. ಅಂತ ದಿನ ಬಂತಂದ್ರೆ ನಾನು ಖುಷಿ ಪಡ್ತೀನಿ. ಈ ಸಾವುಕಾರಂಗ ಅವಾಗ ಬುದ್ಧಿ ಕಲ್ಸಕ್ ಇರ್ತಾವ, ಕೋದಂಡ ನಮ್ ಕಡೆ ಆಯ್ತು ಅಂದ್ರ. ಅವಳ ಹೆಡ್ತಿ ಈಗ ಸರಿಯಾಗಿ ಬಡ್ದಿ ಬುದ್ಧಿ ಕಲ್ಸ್ಬೇಕು ಅವನು ಅಲ್ಲಿ, ಅದನ್ನ ನಾನು ನೋಡ್ಬೇಕು ಕಣ. ಏ ಏನು ಗೊತ್ತನೇ ಇಲ್ಲ ಭಾಗ್ಯ, ಕುತ್ಕೊಂಡು ನಾವು ಕಿಟಕಿ ಹತ್ರ ನಿಂತೀವಿ, ಏನೇನ್ ಮಾತಾಡ್ತಾರೆ ಗೊತ್ತಾ? ಯಪ್ಪ ಮುತ್ ಕೊಡು, ಅತ್ ಕೊಡು, ಇತ್ ಕೊಡು, ತಪ್ಕ, ಯಪ್ಪ ಯಪ್ಪ ಯಪ್ಪ, ಇಂಥ ನನ್ನ ಇಷ್ಟು ಜೀವನದಾಗ ಎಂತೆಂಥವ್ರು ಇಟ್ಕೊಂಡವ್ರ ಅಂತ ಕೇಳಿ, ನೀ ಗಂಡ ಇಲ್ದದರು ಮಾಡದೇ ಇರೋರು ಇಟ್ಕೊಂಡವ್ರ ಅಂತೇಳಿ ಇಂತೇಳು ಗಂಡನ ಕಳ್ಸಿ ಅದ್ಯಾವನ್ನ ಜೊತೆಗೆ ಚಕ್ಕಂದಾಡೋಳ ಇಂಥ ಹೆಂಗ್ಸರ ಎಲ್ಲೂ ನೋಡಿಲ್ಲ ಅವ. ಏ ಇಂಥದ್ದಾಗ್ಬೇಕು ಬಿಡು ಗುಂಡಕಯ್ಯ. ಯಾರ್ಯಾರ್ದ ದೇವ್ರು ಈ ಮೊದ್ ಆಗಿನ ಕಾಲದಾಗ ಮ್ಯಾಕ್ ಹೋದ್ಮೇಲೆ ನರ್ಕ ಸ್ವರ್ಗ ಅಂತ ಕೊಡ್ತಿದ್ದಂತ. ಆದ್ರೆ ಈಗಿನ ಕಾಲದಾಗ ಹಂಗಲ್ಲ, ಇಲ್ಲಿ ಇದ್ದಂಗೆ ನರ್ಕ ಯಾವುದು ಸ್ವರ್ಗ ಯಾವುದು ಅಂತ ಕೊಡ್ತಾನಂತ. ಅನ್ಭವಿಸ್ತಾಳೆ ಬಿಡು, ಅನ್ಭವಿಸ್ಲಿ. ಅವಳ ಗಂಡಂಗೆಲ್ಲ ಇರೋದು ಬೇರೆ ಹೆಣ್ಮಕ್ಳಿಗೆ ಎಷ್ಟು ಹೊಟ್ಟೆ ಉರ್ಸೋನೆ, ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಹೊಟ್ಟೆ ಉರಿತಾನೆ ಬಾ. ಏ ಹ್ಞೂ ಕಣೆ ಲಕ್ಷ್ಮಿ, ನಾನು ಆ ದಿನಕ್ಕೋಸ್ಕರ ತುಂಬಾ ಕಾಯ್ತಾನೆ. ಯಾರ್ಯಾರ ಹೆಣ್ಮಕ್ಳನ್ನ ಎಷ್ಟು ಅನ್ಯಾಯ ಮಾಡೋನ ಅವೆಲ್ಲ ಹಾ ಚಾಚು ತಪ್ಪಂಗ ಆಗ್ಲೇಬೇಕು. ಎಷ್ಟು ಹೆಣ್ಮಕ್ಳು ಹಾ ಕಂಡಂಗ ಒಂದ್ ಐದು ಆರು ಅವ್ರೆ ನಮ್ಮ ಊರಾಗ, ಕಾಣ್ದದಂಗ ಯಾವ್ಯಾವ ಊರಾಗ ಯಾವ್ಯಾವ ಹೆಣ್ಮಕ್ಳಿಗೆ ಜೀವನ ಹಾಳು ಮಾಡೋ ನೀನು? ಹಾ ಇಂಥವ್ರ್ಗ ಬಾಯಿಗಾರು ಹುಳ ಬೀಳೋದ್ ಬೇಡವ? ಹಾ ಕೈ ಕಾಲು ಸೇದೋಗೋದ್ ಬೇಡವ ಇಂಥ ಮುಂಡೆ ಮಕ್ಳಿಗೆ? ಗುಂಡಕಯ್ಯ, ನಿನ್ನ ನಾಲ್ಗೆಲಿ ಮತ್ತಿ ಐತಿ, ನೀನ್ ಅಂದಂಗೆ ಆಗ್ಬಿಡ್ಲಿ. ಆ ಸಾಹುಕಾರಂಗ ಕೈ ಕಾಲು ಬಿದೋಗ್ಬೇಕು, ಒಳ್ಳೆ ಲಕ್ಕು ಹೊಡೆದ ನಂಗೆ ಆಗ್ಬೇಕು. ನಮ್ಮಮ್ಮರು ನೋಡ್ಕೊಂಬಾರ್ದು, ಈಚ್ ಹಾಕ್ಬೇಕು ಅನ್ನ. ರೋಡಲ್ಲಿ ಬೀದಿ ಬೀದಿಲಿ ಎಳಿಬೇಕು, ನಂಗೆ ಇಟ್ಟಾಕ್ರಿ ಇಟ್ಟಾಕ್ರಿ ಅಂತೇಳಿ. ಯಾರ್ಯಾರ್ಗ ಅನ್ಯಾಯ ಮಾಡಿದ್ನೋ ರೊಟ್ಟಿ ಮುಂದೆ ಎಲ್ಲ ಹೋಗಿ ಭಿಕ್ಷೆ ಬಿಡ್ಬೇಕು, ಎಲ್ಲರೂ ಓದಿಬೇಕು. ಆ ಥರ ಆದ್ರೆ ಸಾಕಪ್ಪ, ನನ್ನ ಭಗವಂತನ ಹತ್ರ ಅದನ್ನೇ ಕೇಳ್ಕೊಂತೀನಿ.
ಏ ಆಗ್ತವೆ ಬಿಡ ಲಕ್ಷ್ಮಿ, ನೀ ಯಾಕೆ ತಲೆ ಕೆಡಿಸ್ಕಂತಿ? ಅನ್ಯಾಯ ಮಾಡಿದವ್ರಿಗೆ ಅನ್ಯಾಯ ಆಗೇ ಆಗುತ್ತೆ, ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿ?
ಹ್ಞೂ ಕಣೆ ಭಾಗ್ಯ, ಸಾಹುಕಾರ ನೀನು ಹೆಂಗಂದ? ಹಾ ಬೋರಿಂಗ್ ಕುಳಿನ ತಗಸ್ಬೇಕಂದ್ರ ಬಾ ನನ್ನ ಹತ್ರಕ್ಕ ಅಂತೇಳಿ ಅವತ್ತು ನಾನಿಲ್ಲ ಅಂತೇಳಿ. ನಾನಿಲ್ಲ ಅಂದ್ರೆ ನಿನ್ನ ಇಷ್ಟೊತ್ತು ಕಾಲ ಯೂಸ್ ಮಾಡ್ಕೊಂಬಿಡೋನು. ಇರೋದ್ಕ ತಿಕ ಮುಚ್ಕೊಂಡು ಅವನೇ. ಹ್ಞೂ ಎಷ್ಟೈತಿ ಅಲ್ಲ ಅವನ್ಗ, ಅಬ್ಬೋಳಿ ಮಗುಂಗ ಕೈ ಕಾಲೆಲ್ಲ ಬಿದ್ದು ನಾವು ನೋಡಿದ್ರೆ ಮೈ ಉರಿತಾವ. ಸಾವ್ಕಾರನ ಅವನು ಚೊಲ್ಸುರ್ಕ ಅನ್ಬೋದು ಈ ಊರಾಗ. ತು.
ಲೇ ಲಕ್ಷ್ಮಿ, ನಾನು ನೋಡಬೇಕು ಕಣೆ. ಈ ಸಾ ಇವನು ಕೊದಂಡು ನಿಂತಿ ಅಂತವಳನ್ನ ಎಂತವ್ನ ಇಟ್ಕೊಂಡವಳೆ ಅಂತ ಹೇಳಿ ನಾನು ನೋಡಬೇಕು. ನಡಿ ಹೋಮ, ಬೇಗ ಬೇಗ ನಡಿ, ಎದ್ಗಿದ್ಬಿಟ್ಟ ನಾನು.
ಹ್ಞೂ ಸರಿ ಬಾಬಾ, ಕರ್ಕೊಂಡು ಹೋಗ್ತೀನಿ. ಗುಂಡಕಯ್ಯ ಬಾ, ಹೋಗಿ ಬರುಮ. ಅಯ್ಯೋ ಇಲ್ಲಮ್ಮ ಲಕ್ಷ್ಮಿ, ನಂಗೆ ಸ್ವಲ್ಪ ಕೆಲಸವ, ನಾನು ಇನ್ನ ಮನ್ಯಾಗ ಅಡುಗೆ ಮಾಡಬೇಕು. ಈ ವೀಣಮ್ಮಂಗೆಲ್ಲ ಇನ್ನ ಏನೂ ಬರಕ್ಕಿಲ್ಲ. ನೀನು ಹೋಗಿರು, ನಾನು ಬರ್ತೀನಿ ಬೇಕಾರೆ ಆಮ್ಯಾಗ ಏನಾರು ಫ್ರೀ ಆದ್ರೆ. ನೀವಿಬ್ರು ಹೋಗಿ ಬರೋರಿ. ಅವಳು ಅವಳು ನೋಡಿಲ್ಲ ಅಂತಳಲ್ಲ, ಹೋಗಿ ತೋರ್ಸ್ಕೊಂಬರೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.